ಇದು ಬಗ್ಗೆ ಕೇಳೋಣ, ಟ್ಯಾಟೋದ ಕೇಳೋಣ ಮ್ಯಾಮ್, ಹೇಳಿ.
ಸುಮ್ಮನೆ ಹೇಳಿ. ಓಕೆ, ಇವತ್ತು ನಮ್ಮ ನೀತು ಅವರ Tit for Tattoo studio open ಆಗ್ತಾ ಇದೆ. ನಾನು ಇವತ್ತಿಲ್ಲಿ ಬಂದಿರೋದು ಫಸ್ಟ್ ಗೆಸ್ಟ್ ಆಗಿ ನಾನೇ ಬಂದ್ಬಿಟ್ಟಿದ್ದೀನಿ. ಸೊ ಕಂಗ್ರ್ಯಾಚುಲೇಷನ್ಸ್ ನೀತು, ತುಂಬ ಖುಷಿ ಆಗ್ತಾ ಇದೆ. ನಮ್ಮಲ್ಲಿ ಸ್ಪೆಷಲಿ ಬಿಗ್ ಬಾಸ್ನಲ್ಲಿ ಈ ರೀತಿಯಾಗಿ ಸ್ಟೋರು, ಔಟ್ಲೆಟ್ ಅಂತ ಓಪನ್ ಮಾಡ್ತಿರೋರಲ್ಲಿ I think ನಾವೇ ಮುಂದೆ ಮುನ್ನುಗ್ತಾ ಇದ್ದೀವಿ. ಸೊ I think ಈ ಥರ ಇನ್ನೊಂದಷ್ಟು ನಮ್ಮಲ್ಲಿರೋರಾಗಲಿ ಅಥವಾ ಹೊರಗಡೆ ಎಲ್ಲಾದರೂ ಸರಿ, ಹೆಣ್ಮಕ್ಳು ಏನು ಅಚೀವ್ ಮಾಡಬೇಕು ಅಂತ ಅನ್ಕೊಂಡಿದಾರೋ ಅವ್ರಿಗೆಲ್ಲರೂ ಎಲ್ಲ ಜಾಗದಲ್ಲೂ ಸಪೋರ್ಟ್ ಮಾಡಲಿ. ಆ್ಯಂಡ್ ನೀತು ಅವರ ಸ್ಟುಡಿಯೋ ಇವತ್ತು ಓಪನ್ ಆಗ್ತಿರೋದು ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನಾನು ಯಾವತ್ತೂ ಟ್ಯಾಟೋ ಹಾಕ್ಸ್ಕೋಬೇಕು ಅಂತ ಅನ್ಕೊಂಡಿಲ್ಲ, but maybe I think over it. Neetu ಅವ್ರ ಕೈಯಲ್ಲಿ ನಾನು ಏನಾದರೂ ಸಣ್ಣ ಪುಟ್ಟದಾಗಿ ಏನಾದರೂ ಒಂದು ಟ್ಯಾಟೂ ಹಾಕ್ಸ್ಕೋತೀನಿ. I don't know when, but yes, ಯಾವತ್ತಾದ್ರೂ ಲೈಫಲ್ಲಿ ನಾನು ಟ್ಯಾಟೂ ಹಾಕ್ಸ್ಕೋತೀನಿ ಅಂದ್ರೆ it will be only Neetu.
ಒಂದು ಲಕ್ಕಿ ಸೈನ್ ಹಾಕೊಡಿ.
ಎಸ್, ಅದೇ ಹೇಳ್ತಾ ಇದ್ದೀನಿ. I was opposite to tattoo almost till now. ಯಾಕೆ ಅಂತಂದ್ರೆ ಅದು ಪರ್ಮನೆಂಟ್ ಆಗಿ ಉಳ್ಕೊಂಡ್ಬಿಡುತ್ತೆ ನಮ್ಮ ಬಾಡಿನಲ್ಲಿ ಅಂತ ಹೇಳ್ಬಿಟ್ಟು ನಾನು ಯಾವತ್ತೂ ಟ್ಯಾಟೂನ ಸಪೋರ್ಟ್ ಮಾಡ್ತಿರ್ಲಿಲ್ಲ. But these days I was thinking that ಏನಾದರೂ ಒಂದು ನಮ್ಮ ಜೊತೆನಲ್ಲಿ ಬರಬೇಕು ಲೈಫ್ ಟೈಮ್ ಮುಗಿದ ಮೇಲೂ, ಅಂದರೆ ನಮ್ಮ ಪ್ರಾಣ ಹೋದ್ಮೇಲೂ ನಮ್ಮ ಜೊತೆನಲ್ಲಿ ಇರುತ್ತೆ ಅಂದರೆ ಅದು ಟ್ಯಾಟೂ ಮಾತ್ರ ಅಂತ ಅಂದ್ಬಿಟ್ಟಿದ್ದು. That I learn from Neetu actually. ಇದನ್ನ ಅವರೇ ಹೇಳ್ಕೊಟ್ಟಿದ್ದು. ಸೊ ಹಾಗಾಗಿ if at all ನನ್ನ ಲೈಫ್ನಲ್ಲಿ ಟ್ಯಾಟೂ ಅಂತ ಬಂತು ಅಂತಂದ್ರೆ it will be only Neetu ಅವ್ರು ಹಾಕುವಂಥ ಟ್ಯಾಟೂ ಆಗಿರುತ್ತೆ. ಸೊ ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗಲಿ. ಇದೇ ರೀತಿಯಾಗಿ ಇನ್ನೊಂದಷ್ಟು ಅಚೀವ್ಮೆಂಟ್ಸ್ ಮಾಡಿ. I am so proud that Neetu ಅವರ ಅಚೀವ್ಮೆಂಟ್ಸ್, ಲೈಫ್ ಜರ್ನಿ ಏನೇ ನೋಡಿದ್ರು ಇಲ್ಲಿ ಮಾತ್ರ ಅಲ್ಲ, ಅಲ್ಲಿ ಒಳಗಡೆನೂ ನಾವು ಇದ್ರ ಬಗ್ಗೆ ಬಹಳಷ್ಟು ಸಲ ಡಿಸ್ಕಸ್ ಮಾಡಿದೀವಿ. Because ಇವ್ರೇನಾದ್ರೂ ಅಲ್ಲಿ ತುಂಬ.